ಆ ನಾಗಮಣಿನ ಕೊಟ್ಟು ನಾಗಸ್ವಾಮಿ ತಪಸ್ಸಿಗೆ ಹೋಗ್ತಾರಂತೆ. ಇನ್ಮೇಲೆ ನಾಗಮಣಿ ಬಳಸೋದಿಲ್ಲ, ಆಸಕ್ತರಿದ್ರೆ ತಗೋಬೋದು ಅಂತ ಹೇಳಿದ್ರಂತೆ.
ಹಳ್ಳಿ ತುಂಬ ಅದೇ ಸುದ್ದಿ. ಅವರಿಗೆ ಆ ನಾಗಮಣಿ ಬೇಡವಂತೆ ಬುದ್ಧಿ.
ಇದ್ದಕ್ಕಿದ್ದ ಹಾಗೆ ಈ ವೈರಾಗ್ಯ ಹೇಗೆ ಬಂತು?
ಹಳ್ಳಿ ಜನರು ಗುಣ ನೋಡಿ ತುಂಬಾ ಸಂತೋಷ ಆಗಿ ಈ ನಿರ್ಧಾರ ಘೋಷಣೆ ಮಾಡಿದ್ರಂತೆ.
ಸರಿ, ಈ ನಾಗಮಣಿನ ಉಚಿತವಾಗಿ ಕೊಟ್ಟು ಹೋಗ್ತಿದಾರಾ ಅಥವಾ?
ಬೆಲೆ ಕೊಟ್ಟು ತಗೋಬೇಕಾಗತ್ತಂತೆ ಬುದ್ಧಿ, ಆದ್ರೆ ಎಷ್ಟು ಏನು ಅಂತ ಹಳ್ಳಿ ಜನರಿಗೆ ಹೇಳಿಲ್ವಂತೆ.
ಹಾಗಾದರೆ ಇನ್ನು ತಡ ಮಾಡೋದು ಬೇಡ. ಜನರು ಇನ್ನಷ್ಟು ಮೋಸ ಹೋಗೋದನ್ನು ತಪ್ಪಿಸ್ಬೇಕು.
ಹಾಗೆ ನೀವು ಹೇಳಿರೋ ಪ್ರಕಾರ ಇನ್ನೂ ಕೆಲವು ಮುಖ್ಯ ಸಾಕ್ಷಿಗಳನ್ನ ಕಲೆ ಹಾಕಿದೀವಿ.
ಒಳ್ಳೇದು, ಅದನ್ನು ಕೊನೆ ತನಕ ರಹಸ್ಯವಾಗಿಟ್ಟಿರಿ. ಈಗ ಹೊರಡೋಣ.
ಯಕ್ಷಲೋಕದಲ್ಲಿ ನಮಗೆ ಮತ್ತು ಅಸುರರಿಗೆ ನಡೆದ ಯುದ್ಧದಿಂದಾಗಿ ಹೀಗಾಯಿತು. ಕೊಳದ ಜಲದಿಂದ ಮತ್ತೆ ನನ್ನ ದೇಹದಲ್ಲಿ ಚೈತನ್ಯ ಬಂತು.
ಇದೇನಕ್ಕ ಇದು? ಇನ್ನೇನ್ ಸತ್ತೇ ಹೋಗ್ತಾಳೆ ಅನ್ನೋ ತರ ಇದ್ದೋಳು ಬದುಕ್ಬಿಟ್ಲಲ್ಲ.
ಇದನ್ನೇ ಹೇಳಿದ್ದು. ಇದೆಂಥ ಶಕ್ತಿ ಗೊತ್ತಾ? ಇದನ್ನ ಪಡೆಯೋಕಂತಾನೆ ನಾನಿಷ್ಟೆಲ್ಲ ಕಷ್ಟಪಟ್ಟು ಇಲ್ಲಿ ತನಕ ಬಂದಿರೋದು. ಸತ್ತವರು ಅದ್ರಲ್ಲಿ ಮುಳುಗಿದ್ರೆ ಮತ್ತೆ ಎದ್ದು ಬರ್ತಾರೆ. ಒಂದ್ ವೇಳೆ ಬದುಕಿರೋರು ಆ ನೀರಲ್ಲಿ ಮುಳುಗಿದ್ರೆ ಇನ್ ಏನೇನೆಲ್ಲ ಆಗ್ಬೋದು.
ಸರಿ, ನಾನಿನ್ನು ಹೊರಡುತ್ತೇನೆ.
ಈಗ ನಮ್ಮ ಕೆಲಸಕ್ಕೆ ಹೊರಡೋಣವೇ?
Shri Siddhalingeshwara.